Snow Music Studio. Snow Music Studio.
ನಾವು ಬರ್ತೀಯವು ಯುಗ ಯುಗಗಳಿಂದ ನೀವು ತುಳಿದ ಜನಗಳ ಕೊರಳ ದನಿಗಳು ನಾವು. ಅಸಮಾನತೆಯನ್ನು ಸುಟ್ಟು ಬಿಡಲು ಮುಗಿಲೆತ್ತ ಬೆಂಕಿಯ ಜ್ವಾಲೆಗಳು, ಮುಗಿಲೆತ್ತ ಬೆಂಕಿಯ ಜ್ವಾಲೆಗಳು, ಮುಗಿಲೆತ್ತ ಬೆಂಕಿಯ ಜ್ವಾಲೆಗಳು.
ವಿಭಾಗೀಯ ಸಂಚಾಲಕರಾದಂಥ ದಲಿತ ಸಂಘರ್ಷ ಸಮಿತಿ ಕರ್ನಾಟಕ ವಿಭಾಗೀಯ ಸಂಚಾಲಕರಾದಂಥ ನಮ್ಮ ಮಂಜುನಾಥ್ ಅಣ್ಣಯ್ಯನವರು ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ.
ಅಂಬೇಡ್ಕರ್ ಅವರ ಏನು ನೂರ ಮೂವತ್ತ್ ಮೂರನೇ ಜಯಂತಿಯ ಅಂಗವಾಗಿ ಭಾರತ ದೇಶ ಅಷ್ಟೇ ಅಲ್ಲ, ಇಡೀ ವಿಶ್ವದ ಉದ್ದಗಲಕ್ಕೂ ಕೂಡ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಜಯಂತಿಯನ್ನ ಸಡಗರ ಸಂಭ್ರಮ ಮತ್ತು ಅವರ ಒಂದು ಏನೋ ಒಂದು ಸದ್ಯಕ್ಕೆ ಮಾತ್ರ ನೆಪಕ್ಕೆ ಮಾತ್ರ ಆಚರಣೆ ಮಾಡಿ ಬಿಡುವಂತ ಕಾರ್ಯಕ್ರಮ ಅಲ್ಲ. ಇದು ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಜಯಂತಿ ಇಡೀ ದೇಶಕ್ಕೆ, ಇಡೀ ಮನುಕುಲಕ್ಕೆ, ಇಡೀ ವಿಶ್ವಕ್ಕೆ ಒಂದು ಮಾದರಿ ಆಗಿರ್ತಕ್ಕಂಥ ಒಂದು ಸಂದೇಶ ಸಾರುವಂತ ಒಂದು ಆದರ್ಶ ಪ್ರಾಯವಾಗಿರ್ತಕ್ಕಂಥ ಅಂಬೇಡ್ಕರ್ ಒಂದು ತತ್ವ ಸಿದ್ಧಾಂತಗಳನ್ನ ಅಳವಡಿಸ್ಕೋಬೇಕು ಪ್ರತಿಯೊಬ್ಬ ಮನುಷ್ಯರು ಕೂಡ. ಆಯಾ ದೇಶಗಳಲ್ಲಿ, ಆಯಾ ರಾಜ್ಯಗಳಲ್ಲಿ ಏನು ಇವತ್ತು ನಮ್ಮನ್ನು ಆಳ್ತಾ ಇರ್ತಕ್ಕಂಥ ಎಲ್ಲ ರಾಜಕೀಯ ಪಕ್ಷಗಳು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆಯ್ಕೆ ಕೊಟ್ಟಂತ ಒಂದು ಸನ್ಮಾರ್ಗದಲ್ಲಿ ಇವತ್ತು ಸರ್ಕಾರಗಳನ್ನ ನಡೆಸುವಂತ ಕಾರ್ಯ ಸಾಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಒಂದು ಜಯಂತಿ ವಿಶ್ವವ್ಯಾಪಿಯಲ್ಲಿ ವ್ಯಾಪ್ತಿಯಲ್ಲಿ ಇವತ್ತು ಒಂದು ಜ್ಞಾನದ ಸಂಕೇತವಾಗಿ ಆಚರಣೆಯನ್ನ ಮಾಡ್ತಾ ಇದ್ದಾರೆ. ಬಂಧುಗಳ ಜೊತೆಯಲ್ಲಿ ಎರಡ್ ಸಾವಿರ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಈಗ ತಾನೇ ಬಂದಿದೆ. ಎಲ್ಲೆಡೆ ಕೂಡ ಭಾರತ ದೇಶದ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಇವತ್ತು ಲೋಕಸಭಾ ಚುನಾವಣೆ ನಡೀತಾ ಇದೆ. ಇವತ್ತು ಲೋಕಸಭಾ ಚುನಾವಣೆಯಲ್ಲಿ ಬಹು ಮುಖ್ಯವಾಗಿ ಅಂಬೇಡ್ಕರ್ ಅನುಯಾಯಿಗಳಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಕಿಕೊಟ್ಟಂತ ತತ್ವ ಸಿದ್ಧಾಂತಗಳಲ್ಲಿ ಸಾಗ್ತಾ ಇರ್ತಕ್ಕಂಥ ನಾವೆಲ್ಲರೂ ಕೂಡ ಇವತ್ತು ಸಂವಿಧಾನ ಅಪಾಯದಲ್ಲಿದೆ ನೋಡಿರ್ಬೇಕು. ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ, ಮೀಡಿಯಾಗಳಲ್ಲಿ, ಪತ್ರಿಕೆಗಳಲ್ಲಿ ದಿನೇ ದಿನೇ ಇವತ್ತು ನಮಗೆ ಕೂಡ ಬರ್ತಾ ಇದೆ. ಒಬ್ಬ ಪುಣ್ಯಾತ್ಮ ಹೇಳ್ತಾನೆ, ಜನರಿಂದ ಆಯ್ಕೆ ಆಗಿರ್ತಕ್ಕಂಥ ಒಬ್ಬ ಸಂಸದ, ನಾವು ಬಂದಿರೋದೇ ಸಂವಿಧಾನವನ್ನ ಬದಲಾವಣೆ ಮಾಡ್ಲಿಕ್ಕೆ ಅಂತ.
ಇನ್ನೊಬ್ಬರು ಹೇಳ್ತಾರೆ, ಒಬ್ಬ ಮಹಿಳೆಯರು, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಇಲ್ಲ ಅಂತಂದ್ರೆ ಇವತ್ತು ನೀನು ಅದೇ ಮೀಸಲು ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ತಾಯಿ. ನೀನ್ ಹೇಳ್ತೀಯ, ನಾವು ಕೂಡ ಬಂದಿರೋದೇ, ನಾವು ಈ ಭಾಗದಲ್ಲಿ ಈ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೇಂದ್ರದಲ್ಲಿ ನಾನೂರು ಸೀಟುಗಳು ನಮಗೆ ಮೋದಿಯನ್ನ ಬೆಂಬಲ ಮಾಡಿ ನಮ್ಮ ಮೋದಿ ಸರ್ಕಾರ ನಾನೂರು ಸೀಟುಗಳನ್ನ ನಾವು ಬಹುಮತ ಪಡೆದ್ರೆ ನಾವು ತಕ್ಷಣ ಮಾಡುವ ಕೆಲಸ ಸಂವಿಧಾನವನ್ನ ಬದಲಾವಣೆ ಮಾಡ್ತೀವಿ ಅಂತೇಳಿ. ಒಬ್ಬರ ಇಬ್ಬರ ನಮ್ಮ ಕರ್ನಾಟಕದ ಯತ್ನಾಳ್ ಅವರು ಕೂಡ ಅದೇ ರೀತಿಯಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ವ- ವ- ಕಳೆದ ವಾರದಲ್ಲಿ. ಈ ರೀತಿ ದಿನೇ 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 ಅವರೆಲ್ಲ ಅಜೆಂಡಾಗಳು ಕೂಡ, ಅವ್ರು ಯಾವುದೇ ವೇದಿಕೆಯಲ್ಲಿ ಮಾತಾಡುವಂತ ಭಾಷೆಗಳಲ್ಲಿ ಕೂಡ ಸಂವಿಧಾನ ಸಂವಿಧಾನ ಬದಲಾವಣೆ ಮಾಡ್ತೀನಿ, ಅಂಬೇಡ್ಕರ್ ಬರ್ದಿರ್ತಕ್ಕಂಥ ಸಂವಿಧಾನ ಸರಿ ಇಲ್ಲ ಅಂತ. ಯಾಕೆ ಗೊತ್ತಾ? ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೇವಲ ಒಂದೇ ಜಾತಿಗೋಸ್ಕರ ಸಂವಿಧಾನವನ್ನ ಬರ್ದಿಲ್ಲ. ಈ ದೇಶದಲ್ಲಿರ್ತಕ್ಕಂಥ ಸರ್ವಧರ್ಮ, ಸರ್ವ ಜಾತಿ, ಎಲ್ಲಾ ಜಾತಿ ಜನವರ್ಗಗಳು ಕೂಡ ಸುಭಿಕ್ಷವಾಗಿ, ಸರ್ವತೋಮುಖವಾಗಿ ಎಲ್ಲರೂ ಕೂಡ ಸುಭಿಕ್ಷವಾಗಿ ಬದುಕಬೇಕಂತೇಳಿ ಎಲ್ಲಾ ರೀತಿಯಲ್ಲಿ ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯ ರಾಜಕೀಯವಾಗಿ ಕೂಡ ಮೀಸಲಾತಿಗಳನ್ನು ಕಲ್ಪಿಸಿ ಅದರ ಅನ್ವಯ ಎಲ್ಲರೂ ಕೂಡ ಸುಭಿಕ್ಷವಾಗಿ ಬದುಕಲಿ ಅಂತ ಹೇಳ್ಬಿಟ್ಟು ಅವ್ರಿಗೆಲ್ಲರಿಗೂ ಎಲ್ಲರೂ ಕೂಡ ಸ್ಥಾನಮಾನಗಳನ್ನ ಕಲ್ಪಿಸಿದ್ದಾರೆ. ಆ ಒಂದು ಸಂವಿಧಾನದ ಮೂಲಕ ಇವತ್ತು ಎಲ್ಲ ಸರ್ವ ಜನರು ಕೂಡ ಸುಭಿಕ್ಷವಾಗಿ ಬದುಕ್ತಾ ಇದ್ದಾರೆ. ಅದರಲ್ಲಿ ಬಹುಮುಖ್ಯವಾಗಿ ರಾಜಕೀಯ ಮೀಸಲಾತಿ. ಇವತ್ತು ನೋಡಿ, ಇವತ್ತು ಎಲ್ಲ ಜಾತಿ ಜನಸಂಖ್ಯೆ ಅನುಗುಣವಾಗಿ ಆಧಾರದ ಮೇಲೆ ಇವತ್ತು ಮೀಸಲಾತಿಯನ್ನ, ರಾಜಕೀಯ ಮೀಸಲಾತಿಯನ್ನ ಹಂಚಿಕೆ ಆಗಿದೆ. ಇವತ್ತು ರಾಜಕೀಯ ಮೀಸಲಾತಿ ಎಲ್ಲರೂ ಕೂಡ ಪಡ್ಕೊಂತಾ ಇದೀವಿ. ಅದರಲ್ಲಿ ಬಹು ಬಹುಮುಖ್ಯವಾಗಿ ಏನಪ್ಪಾ ಅಂತಂದ್ರೆ ಶೋಷಿತ ಸಮುದಾಯಗಳು, ಎಸ್ ಸಿ ಎಸ್ ಟಿಗಳು ಮತ್ತು ಒ ಬಿ ಸಿಗಳು ಏನಿದ್ದಾರೆ, ಇವರು ಇವತ್ತು ಹೆಚ್ಚು ಮೀಸಲಾತಿಯನ್ನು ಪಡ್ಕೊಂಡು ನನ್ನ ಸರಿ ಸಮ ಸಮಾನವಾಗಿ ಬಂದು ಇವರು ಪಾರ್ಲಿಮೆಂಟ್ ಇವರು ವಿಧಾನಸಭೆಗಳಲ್ಲಿ ಕುಂತ್ಕೊಂತಾ ಇದಾರಲ್ಲ ಅಂತೇಳಿ ಸಹಿಸಲಾರ್ತಕ್ಕಂಥ ಮನಸ್ಸುಗಳು, ಜಾತಿವಾದಿ ಮನಸ್ಸುಗಳು ಇವತ್ತು ಅದನ್ನ ಏನೇ ಮಾಡಿ ಸಂವಿಧಾನ ಇದ್ರೆ ತಾನೇ ಇವರೆಲ್ಲರೂ ಕೂಡ ಜೊತೆಲಿ ಬಂದು ಕುಂತ್ಕೊಳ್ಳೋದು. ಸಂವಿಧಾನ ತೆಗೆದಾಕ್ಬಿಟ್ರೆ ಆ ಒಂದು ಕಾರಣದಿಂದ ಇವತ್ತು ಅವರೆಲ್ಲರೂ ಕೂಡ ಒಂದು ಷಡ್ಯತಂತ್ರವನ್ನ ರೂಪಿಸಿ ಇವತ್ತು ಮನುವಾದಿಗಳು ಈ ದೇಶದಲ್ಲಿ ಇವತ್ತು ಅದನ್ನ ಅಜೆಂಡಾ ಇಟ್ಟುಕೊಂಡು ಇವತ್ತು ನಮ್ಮ ಮುಂದೆ ಬಂದಿದ್ದಾರೆ. ಬಂಧುಗಳೇ, ಇವತ್ತು ಭಾರತ ದೇಶ ಅಲ್ಲ, ಇಡೀ ವಿಶ್ವದ ಇನ್ನೂರ ತೊಂಬತ್ತು ದೇಶಗಳು ಇವತ್ತು ಭಾರತದ ಸಂವಿಧಾನವನ್ನು ಒಪ್ಕೊಂಡಿದ್ದಾರೆ. ಇವತ್ತು ಸರ್ವಶ್ರೇಷ್ಠವಾಗಿರ್ತಕ್ಕಂಥ ಭಾರತದ ಸಂವಿಧಾನ ಇಡೀ ಜಗತ್ತಲ್ಲಿ ಎಲ್ಲೂ ಕೂಡ ಇಲ್ಲ. ಯಾಕಂದ್ರೆ ಈ ಸಂವಿಧಾನದಲ್ಲಿ ಸೋದರತ್ವ, ಭಾತೃತ್ವ, ಒಂದು ಪ್ರೀತಿ, ಒಂದು ಮಮತೆಯಿಂದ ಕೂಡಿರ್ತಕ್ಕಂಥ ಸಂವಿಧಾನ ಭಾರತ ದೇಶದ ಸಂವಿಧಾನ. ಎಲ್ಲರಿಂದ ಬೆಸೆಯುವಂತ ಸಂವಿಧಾನ ಭಾರತ ಸಂವಿಧಾನ. ಸರ್ವಶ್ರೇಷ್ಠವಾಗಿರ್ತಕ್ಕಂಥ ಸಂವಿಧಾನ ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಗ್ರೇಟ್ ಅಂತೇಳಿ ಇಡೀ ವಿಶ್ವಸಂಸ್ಥೆ ಅಂಬೇಡ್ಕರ್ ವರ್ಲ್ಡ್ ನಾಲೆಡ್ಜ್ ಡೇ ಅಂತ ಕೂಡ ಇವತ್ತು ಕೂಡ ಆಚರಣೆ ಮಾಡ್ತಾ ಇದ್ದಾರೆ. ಇವನ್ನೆಲ್ಲರೂ ಕೂಡ ಗಮನದಲ್ಲಿ ಇಟ್ಕೋಬೇಕು ಬಂಧುಗಳೇ. ಆ ಕಾರಣದಿಂದ ನಾವು ಯಾರೇ ಆಗಲಿ, ಯಾವುದೇ ಪಕ್ಷ ಆಗಲಿ, ಸಂವಿಧಾನ ಮತ್ತು ಅಂಬೇಡ್ಕರ್ ವಿಚಾರಕ್ಕೆ ತದ್ವಿರುದ್ಧವಾಗಿ ನಡ್ಕೊಂಡಾಗ ಅಂತ ವ್ಯಕ್ತಿಗಳಿಗೆ ನಾವೆಲ್ಲರೂ ಕೂಡ ಈ ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸಲೇಬೇಕಾಗಿದೆ. ಇದು ನಮಗೆಲ್ಲರೂ ಕೂಡ ಅನಿವಾರ್ಯ. ಯಾಕಂದ್ರೆ ಒಂದು ವೇಳೆ ನಾವು ಅವರಿಗೆಲ್ಲರೂ ಕೂಡ ಸಂವಿಧಾನ ವಿರೋಧಿಗಳಿಗೆ ಈ ಬಾರಿ ನಾವೆಲ್ಲರೂ ಕೂಡ ವೋಟ್ ಹಾಕಿದ್ದಾದ್ರೆ ನೆಕ್ಸ್ಟ್ ನಮ್ಗೆ ಚುನಾವಣೆನೇ ಇರಲ್ಲ. ಅವಾಗ ಯಾರನ್ನ ಹಿಡಿಬೇಕು ನಾವು? ಅವಾಗ ಅವರು ಹಿಟ್ಲರ್ ಆಡಳಿತ ಜಾರಿ ಆಗ್ತದೆ ಈ ದೇಶದಲ್ಲಿ, ಮನು ಸಂಸ್ಕೃತಿ ಜಾರಿ ಆಗ್ತದೆ, ಅವರೇ ರೂಲ್ ಮಾಡ್ತಾರೆ, ಅವ್ರು ಹೇಳ್ದಂಗೆ ನಾವು ಅವರೆಲ್ಲರೂ ಕೂಡ ಶಾಸನ ಆಗ್ತದೆ. ಆ ನಿಟ್ಟಿನಲ್ಲಿ ಬಂಧುಗಳು ಆಲೋಚನೆ ಮಾಡಿ. ಈಗಾಗಲೇ ಕರ್ನಾಟಕ ರಾಜ್ಯದ ದಲಿತ ಪರ ಎಲ್ಲ ಸಂಘಟನೆಗಳ ರಾಜ್ಯ ಮಟ್ಟದ ನಾಯಕರುಗಳು ಎಲ್ಲ ಒಂದು ಐಕ್ಯತೆ ಒಂದು ಸಂಘಟನೆಯನ್ನ ಕಟ್ಟಿಕೊಂಡು ಹೀಗೆ ಎಲ್ಲ ರಾಜ್ಯದ ಜಿಲ್ಲೆಗಳಲ್ಲೂ ಕೂಡ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಪ್ರಚಾರವನ್ನ ಮಾಡಿ ಈ ಒಂದು ಏನೋ ಮಾಡಿ ಕೋಮುವಾದಿ ಪಕ್ಷಗಳಿಗೆ ನಾವು ಮತ ಹಾಕ್ಬಾರ್ದು, ನಾವು ಸಂವಿಧಾನ ವಿರೋಧಿಗಳಿಗೆ ಮತ ಹಾಕ್ಬಾರ್ದು, ಸಂವಿಧಾನವನ್ನ ಬೆಂಬಲಿಸುವಂತಹ ಪಕ್ಷಗಳಿಗೆ ನಮ್ಮ ಮತ ಹಾಕಿ ಗೆಲ್ಲಿಸಿ ನಾವು ಕಾಪಾಡೋಣ ಅನ್ನೋ ನಿಟ್ಟಿನಲ್ಲಿ ದಲಿತ ಸಂಘರ್ಷ ಸಮಿತಿ ಒಂದು ಚಾಲನಾ ಸಮಿತಿ ಕರೆ ಕೊಟ್ಟಿದೆ. ಆ ನಿಟ್ಟಿನಲ್ಲಿ ಕೂಡ ನಮ್ಮ ರಾಜ್ಯಾಧ್ಯಕ್ಷರು ಕೂಡ ಎಲ್ಲಾ ಜಿಲ್ಲೆಗಳಿಗೆ ಕೂಡ ಅವರು ಪ್ರವಾಸ ಮಾಡಿ ಮತ್ತೆ ನಮ್ಮ ಬಂಗಾರಪೇಟೆಗೆ ಅವರು ಕೂಡ ಇಲ್ಲಿ ಬಂದು ಮಾಲಾ ಮಾಲಾರ್ಪಣೆಯನ್ನು ಮಾಡಿ ಈಗಾಗಲೇ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ನಾವು ಕೂಡ ಇಲ್ಲಿರ್ತಕ್ಕಂಥ ಎಲ್ಲಾ ಬಹುಸಂಖ್ಯಾತ ಎಲ್ಲ S C S T O B C ಎಲ್ಲ ಹಿಂದುಳಿದ ವರ್ಗದವರು ಕೂಡ ಈ ಬಾರಿ ನಾವೆಲ್ಲರೂ ಕೂಡ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಉಳಿಗಾಗಿ ನಾವೆಲ್ಲರೂ ಕೂಡ ಮತವನ್ನ ಚಲಾವಣೆ ಮಾಡೋಣ. ಕೋಮುವಾದ ಪಕ್ಷಗಳಿಗೆ ಮತ ಹಾಕದೆ ನಾವು ತಿರಸ್ಕಾರ ಮಾಡಿ ಅದನ್ನ ನಾವು ಸಂವಿಧಾನ ಆ ಉಳಿಗಾಗಿ ನಾವೆಲ್ಲರೂ ಕೂಡ ಮತವನ್ನು ಹಾಕುವಂತ ಪಕ್ಷಗಳಿಗೆ ನಮ್ಮ ಮತ ಹಾಕೋಣ ಅಂತ ಹೇಳ್ತಾ ನೀವೆಲ್ಲರೂ ಕೂಡ.